ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ ನೋಡಿ. ಬನ್ನಿ, ಇವತ್ತು ವಿಡಿಯೋ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಬೇಗನೆ ಅಂದ್ಬಿಟ್ರೆ, ನನ್ನ ಜಿಯೋ ಮಾರ್ಟಿಂದ ಒಂದು ಸ್ವಲ್ಪ ಥಿಂಗ್ಸ್ ತರಿಸಿದ್ದೆ. ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಮನೆಗೆ ಬಂದಿರುತ್ತೆ ನೋಡಿ. ಓಪನ್ ಮಾಡಿಬಿಟ್ಟೆ ನಾನು ಆಲ್ರೆಡಿ. ಇದರಲ್ಲಿ ನಾನು ಇದು ಒಂದು, ಸಾರಿ, ಇನ್ಸ್ಟೆಂಟ್ ದೋಸೆ ಬ್ಯಾಟ್ ಆ್ಯಂಡ್ ಇದೊಂದು ಕಡಾಯಿ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ತರಕಾರಿ ಬೇಕಿತ್ತು, ತರಕಾರಿ ತರಿಸ್ಕೊಂಡಿದ್ದೀನಿ. ಥರ ಬರುತ್ತೆ ನೋಡಿ. ಆಫರ್ ನಡೀತಾ ಇತ್ತು. ಈ ಕಡಾಯಿಗೆ ಬಂದುಬಿಟ್ಟು 1000 ಸಮಥಿಂಗ್ ಏನೋ ಇತ್ತು ನೋಡಿ, 349 ಕೊಡ್ತಾ ಇದ್ದಾರೆ. ತುಂಬ ಭಾರ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ. ಹಾಯ್ ಗಾಯ್ಸ್, ಮತ್ತೆ ನಾನು ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದನ್ನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ ನೋಡಿ. ಇದಕ್ಕೆ 400 ಸಮಥಿಂಗ್, 500, ಸಾರಿ, 500 ಏನೋ ಬಿತ್ತು. ಬಟ್ ಇದು ವುಡನ್ ವರ್ಕ್ ಆಗಿದ್ರೆ 1800 ಬೀಳ್ತಿತ್ತು. ಬಟ್ ನನಗೆ ಈ ತರ ತರಿಸ್ಕೋಬೇಕು, ಅಡುಗೆ ಕಿಚನ್ ಅಲ್ಲಿ ಇಡ್ಬೇಕಂತ ತುಂಬಾನೇ ಆಸೆ ಇತ್ತು. ಬಟ್ ವುಡನ್ದು ತುಂಬಾ ಕಾಸ್ಟ್ಲಿ ಅಲ್ವಾ. ಮೀಶೋದ ರೀಸೆಂಟ್ ಆಗಿ ಈ ತರ ಪ್ಲಾಸ್ಟಿಕ್ ನ ಇದು ಮಾಡಿದ್ದಾರೆ. ಹಂಗಾಗಿ ನನಗೆ ಕಲರ್ ಇದೊಂದೇ ಅವೈಲೇಬಲ್ ಇರೋದು, ನೆಕ್ಸ್ಟ್ ಇಲ್ಲ. ಬಟ್ ನನಗೆ ಇದು ವೈಟ್ ಕಲರ್ ಬೇಕು. ಹಂಗಾಗಿ ನಾನು ತರಿಸ್ಕೊಂಡು ವೈಟ್ ಕಲರ್ನ ಸ್ಪ್ರೇ ಮಾಡಿ ಇದನ್ನು ಫುಲ್ ವೈಟ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಹೆಂಗಾಗುತ್ತಾ ಗೊತ್ತಿಲ್ಲ, ಬಟ್ ಮಾಡೋಣ ಬನ್ನಿ. ಕೂಡುತ್ತಾ ಇಲ್ಲ ಅದನ್ನು ಗೊತ್ತಿಲ್ಲ ನನ್ಗೆ. ಏನ್ ಮಾಡ್ತದ ಮ್ಯಾಮ್, ಕುಂದಿರ್ತೈತೆ.
ಕೂಡುತ್ತೆ. ಆ್ಯಕ್ಚುಲಿ ಇದು ಈ ಥರ ಮಾಡೋದು ನಮ್ಮ ಹಸ್ಬೆಂಡಿಗೆ ಇಷ್ಟ ಇಲ್ಲ, ಅದಕ್ಕೆ ಅವ್ರಿಗೆ ಇದೇ ಕಲರ್ ಇರಬೇಕು. ಬಟ್ ನನ್ಗೆ ಅದು ಕಲರ್ ಇಷ್ಟ ಇಲ್ಲ. ಅಡುಗೆ ಮನೆ ಅಂದಮೇಲೆ ಒಂದು ನಾವು ಒಂದು ಇದ್ರಲ್ಲಿ ಮಾಡ್ಕೊಂಡಿರ್ತೀವಿ. ಇವಾಗ ಜಾತ್ರೆ ಥರ ಆಗಲ್ವಾ, ಒಂದು ಆ ಕಲರು ಒಂದು ಈ ಕಲರು, ಹಾಗಾಗಿ ನಂಗೆ ಅದು ಇಷ್ಟ ಆಗಲ್ಲ. ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ನೋಡಿ ಯಾವ ಥರ ಆಗ್ತಾ ಇದೆ, ನೋಡೋಣ ಬನ್ನಿ. ನಮ್ಮ ಸನಿ ಫುಲ್ ಖುಷಿ ಆಗ್ತಾ ಇದೆ. ಕೂಡುತ್ತೆ, ಬಟ್ ಫುಲ್ ಅಷ್ಟು ಆ ಕಲರ್ ಹೋಗಲ್ಲ. ಓಕೆ ಅನ್ಸುತ್ತೆ ಇಷ್ಟು. ಇನ್ನೂ ಸ್ವಲ್ಪ ಇದನ್ನ ಇವರೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಕೊಡ್ತಾರ, ನಾನು ನಿಮ್ಗೆ ತೋರಿಸ್ಬೇಕಂತೇಳಿ ಎಲ್ಲ ಕಂಪ್ಲೀಟ್ ಆದಿನ ಮತ್ತೆ ಸಿಗ್ತೀನಿ. ಸ್ಪ್ರೇ ಮಾಡಿ ಈ ಥರ ಹೊರಗಡೆ ಇಟ್ಟಿದ್ದೀನಿ, ಆರಬೇಕು. ಬಟ್ ಫುಲ್ಲು ವೈಟಾಗಿ ಡೈವರ್ಟ್ ಆಗಿಲ್ಲ ಅವು, ಸ್ವಲ್ಪ ಲೈಟಾಗಿ ಅನಿಸುತ್ತೆ, ಬಟ್ ಪರವಾಗಿಲ್ಲ. ಎಲ್ಲ ಆರಿದ ಮೇಲೆ ಕಿಚನ್ನ ಮತ್ತೆ ಎಕ್ಸ್ಚೇಂಜ್ ಮಾಡಿ ತೋರಿಸ್ತೀನಿ ಆಯಿತಾ ನಿಮಗೆ. ಬನ್ನಿ, ಕಿಚನ್ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ದಿನ ಆಯಿತು ನನಗೆ ಒಂಥರ ಏನೋ ಗಿಜಿ ಗಿಜಿ ಫೀಲ್ ಆಗ್ತಾಯಿತ್ತು ಅಂದ್ಕೊತಾ ಇದ್ದೆ ತುಂಬ ದಿನದಿಂದ ನಾನು ಕ್ಲೀನ್ ಮಾಡೋಣ, ಚೇಂಜಸ್ ಮಾಡೋಣ ಅಂದ್ಬಿಟ್ಟು. ನಂದು ಒಂದು ಏನು ಪ್ಲ್ಯಾನ್ ಇತ್ತಂದರೆ, ಇವಾಗೇನು ನಾನು ಇದ್ದಿರೋ ಸಾಮಗ್ರಿಗಳಲ್ಲೇ ನಾನು ಥಿಂಗ್ಸ್ಗಳಲ್ಲೇ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಅನ್ನೋದಿತ್ತು. ಅದೇ ರೀತಿಯೇ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಮಾತ್ರ ನಾನು ಟೇಬಲ್ನ ಚೇಂಜ್ ಮಾಡಿಬಿಟ್ಟು ಎಲ್ಲ ಥರ ಇಡೀ ಕಿಚನ್ನೇ ಚೇಂಜ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಸ್ಟಾರ್ಟಿಂಗ್ ಇನ್ನೂ ತೆಗಿತಾ ಇದ್ದೀನಿ, ಯಾವ ಥರ ಆಗುತ್ತೆ ಅಂತೇಳಿ ನನಗೂ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲನೂ ತೆಗೆದ್ಬಿಡೋಣ, ನನಗೆ ಏನೇನು ಬೇಕು ಥಿಂಗ್ಸ್ ಅದನ್ನು ಮಾತ್ರ ಇಟ್ಕೊಳ್ಳೋಣ, ಎಲ್ಲನೂ ಮಿಕ್ಕಿದ್ದೆಲ್ಲ ತೆಗೆದ್ಬಿಡೋಣ. ಈ ಥರ ಇಟ್ಕೊಂಡಿರೋದ್ರಿಂದ ನನಗೆ ಏನೋ ಫ್ರೀ ಆಗಿರಲಿ ಸ್ವಲ್ಪ ಕಿಚನ್ ಅಂದ್ರೇನು ಫುಲ್ ನನಗೆ ಇದೇ ಥರನೇ ಇಷ್ಟ. ಬಟ್ ಸ್ವಲ್ಪ ಲೈಟಾಗಿ ಮೇಲ್ಗಡೆ ಅದೆಲ್ಲಷ್ಟು ಒಂದು ಸ್ವಲ್ಪ ಕಿತ್ತೋಗಿತ್ತಲ್ವ, ಅದನ್ನೆಲ್ಲ ಚೇಂಜ್ ಮಾಡೋಣ, ಸ್ವಲ್ಪ ಎಕ್ಸ್ಚೇಂಜ್ ಇರಲಿ, ಚೇಂಜಸ್ ಇರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ ಫುಲ್ಲು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಆ್ಯಂಡ್ ನಿಮಗೆ ತುಂಬ ಅಂದರೆ ತುಂಬಾ ಎಂಟರ್ಟೈನ್ಮೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಜಿರಳೆ ಏನಾದರೂ ಓಡಾಡ್ತಾ ಇರ್ತಾವಲ್ವ ಮನೆಯಲ್ಲಿ, ಅದನ್ನೇ ನೋಡ್ತಾ ಇದ್ದೆ ನಾನು ಅಷ್ಟೊಂದು ಫುಲ್ ಬಗ್ಗಿ ಬಗ್ಗಿ. ನಮ್ಮ ಹಸ್ಬೆಂಡ್ ಅದೇ ಅಂತಿದ್ರು, ಏನಾದರೂ ನೋಡ್ತಾ ಇದ್ರೆ ಏನಾದರೂ ಅಂದ್ಕೊಳ್ಳಲ್ವ ಅವರು ಅಂತ.
ಅಲ್ಲಿ
ಹುಡುಕಾಡಿದ್ರೆ ಹೆಂಗ ಹುಡದಾಗೆಲ್ಲ ಬರ್ತವೆ.
ಇಲ್ಲ ಬಿಡು, ಗೊತ್ತಾಗಲಿ. ಇನ್ನೊಂದು ಅಲ್ಲಿತ್ತು, ಅದ್ರ ಸಲಂದ ಇಷ್ಟೆಲ್ಲ ಚೇಂಜಿಂಗ್ ಮಾಡಕತ್ತೀನಿ ಅಂತೇಳಿ. ಇವಾಗ ಮೇನ್ ಏನಂತಂದ್ರೆ ಅದು ಕಿತ್ಬೇಕು, ಅದು ಚೇಂಜ್ ಮಾಡ್ತೀನಿ ಇವಾಗ. ಏರ್ಲ ಮೇಲೆ. ನನಗೇನಪ್ಪ ಅಂದರೆ ಫುಲ್ ಅಡುಗೆ ಮನೆ ಲುಕ್ಕೇ ಚೇಂಜ್ ಮಾಡಿಬಿಡೋಣ, ಕಿಚನ್ ಲುಕ್ಕೇ ಚೇಂಜ್ ಮಾಡಿಬಿಡೋಣ ಅಂತ ನನಗಿಷ್ಟ ಇತ್ತು. ಏನಕ್ಕಂದರೆ ನಾನು ಪ್ರತಿದಿನವೂ ಲಾಗ್ ಮಾಡೋದ್ರಿಂದ ಆ್ಯಂಡ್ ಅಡುಗೆ ಮಾಡೋದ್ರಿಂದ, ನಾನು ಅಡುಗೆ ವಿಡಿಯೋಸ್ ಮಾಡೋದ್ರಿಂದ ನನಗೆ ಒಂದು ಹೊಸ ಎನರ್ಜಿ ಬರಬೇಕಲ್ವಾ. ನನಗೆ ಒಂದು ಏನಪ್ಪ ಅಂದರೆ ಬೇರೆ ನಮಗೆ ಹೋಗಿ ಅಡುಗೆ ಮಾಡಿ ವಿಡಿಯೋ ಮಾಡಬೇಕಂತಂದರೆ ಎಷ್ಟು ಕಷ್ಟ ಅಂತೇಳಿ ವಿಡಿಯೋಸ್ ಮಾಡೋರಿಗೆ ಗೊತ್ತು. ಹಾಗಾಗಿ ಒಂದು ಹೊಸ ಎನರ್ಜಿ ಬರಲಿ ಆ್ಯಂಡು ನನಗೂ ಲಾಗ್ ಮಾಡೋಕ್ಕೆ ಇಂಪ್ರೆಸ್ ಆಗಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಲುಕ್ನ ಚೇಂಜ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಸದ್ಯಕ್ಕೆ ಈ ಥರ ಸೆಟ್ ಆಗಿದೆ. ವುಡನ್ದಂದ್ರೆ 1800 ಸಮಥಿಂಗ್ ಏನೋ ಇದೆ. ಇದನ್ನು ನಾನು ಜಸ್ಟ್ 500ಗೆ ತಗೊಂಡು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಬೇಕಿದ್ರೆ ಮಾಡ್ಕೋಬೋದು. ವುಡನ್ದಂದರೆ ತುಂಬಾ ಕಾಸ್ಟ್ಲಿ ಇದೆ, ನಾ ಹಂಗಾಗಿ ತಗೊಳ್ಳೋದು ಬಿಟ್ಬಿಟ್ಟಿದ್ದೆ. ಅಷ್ಟೆಲ್ಲ ಇದಕ್ಕೆಲ್ಲ ನಾನು ವುಡನ್ದೆಲ್ಲ ಬೇಡ ಅಂದ್ಬಿಟ್ಟು. ನೋಡ್ತಿರ್ಬೋದು, ಇಲ್ಲೆಲ್ಲ ಇಷ್ಟೆಲ್ಲ ಹಾಕಿದ್ದೀನಿ, ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಓವರಾಲ್ ಫುಲ್ಲೆಲ್ಲ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫುಲ್ ಕಿಚನ್ ಎಲ್ಲ ಒಂದು ಲುಕ್ಕೇ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ನ್ಯೂ ಲುಕ್ಕಲ್ಲಿ, ನ್ಯೂ ಕಿಚನ್ ಲುಕ್ಕಲ್ಲಿ ಮತ್ತೆ ಒಂದು ವಿಡಿಯೋ ಬರುತ್ತೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಮುಂದೆ ತೋರಿಸ್ತೀನಿ ಮಾಡ್ತಾ ಮಾಡ್ತಾ. ಹಾಂ, ಸದ್ಯಕ್ಕೆ ಇಷ್ಟು ರೆಡಿಯಾಗಿದೆ, ಕಾಣಿಸ್ತಾ ಇದೆ ಅನ್ಕೊಂತೀನಿ. ಎಲ್ಲ ಇನ್ನೂ ಆಗಿದ್ದಾವೆ, ಇವನ್ನೆಲ್ಲ ತಿಕ್ಬೇಕು. ಭರಣಿಗಳು ತುಂಬ ದಿನನೇ ಆಯ್ತು ತೊಳೆದು. ಸದ್ಯಕ್ಕೆ ಇಷ್ಟು ಕ್ಲೀನ್ ಆಗಿದೆ, ನೋಡ್ತಿರ್ಬೋದು. ನನಗೆ ಒಂದು ಡ್ರೀಮ್ ಇತ್ತು, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಬೇಕನ್ನೋದು. ಅಂದರೆ ಮುಂಚೆನೇ ಎಲ್ಲಾನು ಮಾಡಿಟ್ಕೊಂಡಿದ್ದೆಲ್ಲ, ಅದು ಒಂದು ವರ್ಷ ಮೇಲೆ ಆಯಿತು ನಾನು ಮತ್ತೆ ಕ್ಲೀನ್ ಮಾಡ್ಲಾರ್ದ, ಚೇಂಜ್ ಆಗ್ಲಾರ್ದ. ನೋಡಿ, ಅದು ಬ್ಲೂ ಇದ್ರೆ ಇದಕ್ಕೆ ಅದಕ್ಕೆ ಮ್ಯಾಚ್ ಆಗ್ತಾ ಇರಲಿಲ್ಲ, ಹಂಗಾಗಿ ನಾನು ವೈಟ್ ಮಾಡ್ಕೊಂಡಿದ್ದು. ಮಾಮಿ ಬಾಯ್ ಬಾಯ್. ವೈಟ್ ಇದ್ದಿದ್ರೆ ನೋಡು, ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಆಗ್ತಿರ್ಲಿಲ್ಲ. ಬ್ಲೂ ಇದ್ದಿದ್ರೆ ಈಗ ಎಷ್ಟು ಚೆನ್ನಾಗಿ ಕಾಣ್ಸಕತ್ತದ ನೋಡು. That is Paru Madhu. ರಾತ್ರಿ ಆಗಿದೆ, ಆಗಲ್ಲ.
ನಂದು ಕರೆಕ್ಟಾ, ನಿಂದು ಕರೆಕ್ಟಾ?
ನೀವೇ ಕರೆಕ್ಟ್ ಮೇಡಮ್, ನಮ್ದೆಲ್ಲ ಏನಿದೆ, ಮೇಡಮ್ ಹೇಳದ್ಮೇಲೆ ಓಕೆನೆ.
ಹೌದೌದು, ಇದೆಲ್ಲ ಡವ್ ನನ್ಗೆ ಗೊತ್ತು. ಈಗ ಹೊಟ್ಟೆಲಿ ಸ್ಟಮಕ್ ಬರ್ನಿಂಗ್ ಆಗ್ತಾ ಇದೆ ಈಗ ಅಷ್ಟೇ. ಅಷ್ಟೇ ಗಾಯ್ಸ್, ಏನು ಹೇಳಕ್ಕಾಗಲ್ಲ. ಇದರಲ್ಲಿ ಇಲ್ಲಿ ಒಂದಿಷ್ಟು ಲೀವ್ಸ್ ಹಚ್ಬೇಕು ಅನ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದ್ರೆ ನೋಡ್ತಿರ್ಬೋದು, ಇದನ್ನ ಹೆಂಗಿರೋದು ಅಷ್ಟೇ ಇದೆ. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊತೀನಿ ಅಷ್ಟೇ, ಕ್ಲೀನ್ ಮಾಡ್ಕೊತೀನಿ. ಚೇಂಜಸ್ ಅನ್ನೋಕ್ಕೇನಿಲ್ಲ. ಇಲ್ಲಿ ಮೇಲಿನ ಮೇನ್ ಮೇಲ್ಗಡೆ ಅದು ಚೇಂಜ್ ಮಾಡ್ಕೋಬೇಕು. ನೀರಾಗಿ ಬಿಡ್ತಾ ಇದ್ದೀನಿ ಒಂದು ಸ್ವಲ್ಪ. ಇವಾಗ ನೋಡ್ತಿರ್ಬೋದು ಕಿಚನ್ ಲುಕ್ಕಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ, ಎಲ್ಲನೂ ಚೇಂಜ್ ಮಾಡಿದ್ದೀನಿ. ನನಗೆ ಯಾವ ಥರ ಬೇಕೋ ಆ ಥರ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು. ಏನಪ್ಪ ಅಂತಂದರೆ ಸ್ವಲ್ಪ ಈ ಥರ ಚೇಂಜಸ್ ಆದರೆ ನನಗೂ ಅಡುಗೆ ಮಾಡೋಕ್ಕೆ ಒಂದು ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಇನ್ನೂ ಕೆಲಸ ಬಾಕಿದೆ, ರಾತ್ರಿ ಆಯಿತು. ಇಷ್ಟು ಮಾಡಿ ನೋಡಿ ಎಲ್ಲ ಗಲೀಜಾಗ್ಬಿಟ್ಟಿದೆ. ಇಷ್ಟೇ ಕಿಚನ್ ಬಿಟ್ಟು ಮಲ್ಕೊತಿದ್ದೀನಿ, ಬೆಳಗ್ಗೆ ಮತ್ತೆ ಮಾಡೋಣ. ಬಟ್ ನನಗೆ ಇದು ಸೂಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಸದ್ಯಕ್ಕೆ ಇಟ್ಟಿದ್ದೀನಿ ಈ ಥರ ಗ್ಲಾಸು ಟೀ ಕಪ್ಪು. ಯಾಕೆಂದರೆ ಇಲ್ಲಿ ಇಡೋಕ್ಕೆಲ್ಲೂ ಜಾಗ ಇಲ್ಲ. ಯಾರು ಗೆಸ್ಟ್ ಬಂದಾಗ ಟೀ ಕಪ್ ಬೇಕೇ ಬೇಕಲ್ವಾ ಕೊಡೋದಕ್ಕೆ, ಹಂಗಾಗಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಈ ಥರ ನೀರಿಂದು ಎಲ್ಲ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಇದನ್ನೆಲ್ಲ ಉಜ್ಜಬೇಕು, ನಾಳೆ ತಿಕ್ತೀನಿ. ಇವತ್ತಿನ ಬಾಂಡೆ ಎಲ್ಲ ಆಗಿದ್ದಾವೆ, ನೆಕ್ಸ್ಟ್ ನಾಳೆ ತೋರಿಸ್ತೀನಿ. ಹಾಯ್ ಹಾಲ್, ಇದು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋ. ರಾತ್ರಿ ಹೇಳ್ದಾಗೆ ಫುಲ್ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಬೆಳಗ್ಗೆನೆ ನೋಡಿ ದೇವ್ರ ಪೂಜೆ ಮಾಡಿಕೊಂಡು ಸನ್ನಿಗೆ ಸ್ಕೂಲಿಗೆ ಕಳಿಸಿ ನಾನು ಟಿಫಿನ್ ಮಾಡಿ ಇವಾಗ ಮತ್ತೆ ಕಿಚನ್ ಕ್ಲೀನಿಂಗ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ನಿನ್ನೆ ಯಾವ ಥರ ಇತ್ತು ಸೇಮ್ ಅದೇ ಪೊಸಿಷನಲ್ಲೇ ಇದೆ, ಇನ್ನೂ ಏನೂ ಚೇಂಜ್ ಆಗಿಲ್ಲ. ಆ್ಯಂಡ್ ಬನ್ನಿ ಯಾವ ಥರ ಏನೇನು ಮಾಡ್ತೀನಿ ನನಗೂ ಗೊತ್ತಿಲ್ಲ. ಇದು ಇವತ್ತೇ ಮುಗಿದ್ರೆ ಚೆನ್ನಾಗಿರುತ್ತೆ. ಇನ್ನು ಪಾರ್ಟ್ 2 ಬರುತ್ತಾ ಗೊತ್ತಿಲ್ಲ ನನಗಂತೂ ಇನ್ನೂ. ಬಟ್ ಯಾಕಂದರೆ ಕ್ಲೀನ್ ಮಾಡೋದು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಮಾಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಗುರುವಾರ, ತೋರಿಸ್ತೀನಿ ಬನ್ನಿ. ಗುರುವಾರ ಅಲ್ವಾ, ನೀಟಾಗಿ ಚೆನ್ನಾಗಿ ದೇವ್ರ ಪೂಜೆ ಮಾಡಿದ್ದೀನಿ. ಇದನ್ನೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದ ತಕ್ಷಣವೇ ಎಲ್ಲ ಮಾಡಿ ಸನ್ನಿಗೆ ಸ್ಕೂಲಿಗೆ ಕಳಿಸಿ ನಾನು ಟಿಫಿನ್ ಮಾಡಿಕೊಂಡು ಎಲ್ಲ ಆದಿಂದ ಇವಾಗ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮುಂಚೆನಂದ್ರೆ ಆಗಲ್ಲ ಅಲ್ವಾ, ನೋಡ್ತಿರ್ಬೋದು. ಇವಾಗ ತೋರಿಸ್ತೀನಿ ಯಾವ ಥರ ಇದೆ ಇನ್ನು ಅಂತ. ಇಷ್ಟೇ ಇದೆ. ಬೆಳಗ್ಗೆ ಬೇರೆ ಅಡುಗೆ ಮಾಡಿದ್ನಲ್ವಾ, ಹಾಗಾಗಿ ಇಷ್ಟಿದೆ. ಇನ್ನು ನಿನ್ನೆ ತೋರಿಸಿದ ಥರನೇ ಇದೆ. ಇನ್ನು ಇವನ್ನೆಲ್ಲ ತೊಳ್ಕೊಬೇಕು ಇವಾಗ. ಪಾತ್ರೆ ಎಲ್ಲ ತಿಕ್ಕಿದ್ದೀನಿ, ಇವನ್ ಮಾತ್ರ ತೊಳೆದಿಲ್ಲ, ಇಷ್ಟೇ ಇಟ್ಟಿದ್ದೀನಿ, ಯಾಕಂದರೆ ತೊಳ್ಕೊಬೇಕು ಇವಾಗ.
ಇದನ್ನು ಒಂದು ಕಡೆ ಶಿಫ್ಟ್ ಮಾಡಬೇಕು. ಇನ್ನು ಇಲ್ಲೆಲ್ಲ ಇನ್ನೇನೇನು ಸಾಮಗ್ರಿಗಳಿದೆ ಅಲ್ಲ, ಅವನ್ನೆಲ್ಲ ಶಿಫ್ಟ್ ಮಾಡಬೇಕು. ಇಷ್ಟ ಆಗಿದೆ. ಮೇಲ್ಗಡೆನೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಬನ್ನಿ ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತೇಳಿ ವಿಡಿಯೋ ಜೊತೆನೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ನೆಕ್ಸ್ಟ್ ಪ್ರೊಸೆಸ್ ಏನಿಲ್ಲ, ಇದನ್ನ ನೀಟಾಗಿ ಅಷ್ಟನ್ನ ಉಜ್ಕೊಂಡು ಬಿಡೋಣ. ತೊಳಿಬೇಕು, ಹಂಗಾಗಿ ಮೊದಲೆಲ್ಲ ತೊಳ್ಕೊಂಡು ಬಿಡೋಣ. ಇವು ಹೊಸದೇ ಇರೋದ್ರಿಂದ ಒಳಗಡೆ ಏನು ತೊಳಿತಾ ಇಲ್ಲ ನಾನು. ಇನ್ನೂ ಏನು ಯೂಸ್ ಮಾಡಿಲ್ಲ, ಇದೊಂದು ಯೂಸ್ ಮಾಡಿದ್ದೆ, ಉಪ್ಪು ಹಾಕಿದ್ದೆ ಇದರಲ್ಲಿ. ಇದನ್ನ ನಿಧಾನಕ್ಕೆ ಇಟ್ಕೋಬೇಕಾಗತ್ತೆ ಅಲ್ವಾ. ನಾನು ಭರಣಿ. ನಾವು ಮನೇನ ಎಷ್ಟು ಡೆಕ್ರೇಷನ್ ಆಗಿ ಎಷ್ಟು ಕ್ರಿಯೇಟಿವಿಟಿಯಾಗಿ ಇಟ್ಕೊತೀವಿ ಅಷ್ಟೇ ಕ್ಲೀನ್ ಮಾಡೋದನ್ನು ಇಂಪಾರ್ಟೆಂಟ್ ನೋಡಿ. ಯಾವುದೇ ರೀತಿ ನಾವು ಎಷ್ಟೇ ಸಾಮಗ್ರಿಗಳನ್ನ, ಎಷ್ಟೇ ಗ್ಲಾಸ್ ಐಟಮು ಆ್ಯಂಡ್ ಜಾರು ಏನೇ ತೊಗೊತೀವಂದರೆ ನಾವು ಮೇನ್ ಅದನ್ನು ಕ್ಲೀನ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟು ಡೆಕ್ರೇಷನ್ ಆಗಿ ಇಟ್ಕೊತೀವಿ ಅಷ್ಟು ನಮಗೆ ಕೆಲಸ ಜಾಸ್ತಿ ಆಗುತ್ತಂತಲೇ ಹೇಳ್ಬೋದು. ಆ್ಯಂಡ್ ನಾನು ಲಾಗ್ ಮಾಡೋದ್ರಿಂದ ಕಿಚನ್ ಸ್ವಲ್ಪ ಚೆನ್ನಾಗಿರಲಿ ಅಂತೇಳ್ಬಿಟ್ಟು ನಾನು ಕೂಡ ಈ ಥರ ಡೆಕೋರ್ ಮಾಡಿ ಇಟ್ಕೊತೀನಿ ಮನೇಲಿ. ಅದೇ ರೀತಿಯೇ ಏನು ಮಾಡೋದಂತಂದರೆ ಒಂದು ಮಂತಿಗಾದರೂ ಒಂದು 15 ಡೇಸಿಗಾದರೂ ಈ ಥರ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಜಾರ್ಸ್ ಆಗಿರ್ಬೋದು ಆ್ಯಂಡ್ ಗಾಜಿಂದ ಐಟಮ್ಸ್ ಏನಾಗಿರ್ಬೋದು ಎಲ್ಲನೂ ನೀಟಾಗಿ ಇಟ್ಕೋಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಕಿಚನ್ನ ಏನಪ್ಪ ಅಂದರೆ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ನಾವು ಅಡುಗೆ ಮಾಡೋ ಪ್ಲೇಸ್ ಆಗಿರೋದ್ರಿಂದ ಎಲ್ಲೂ ನಾವು ಹಾಗೆ ಬಿಡಬಾರ್ದು. ಇನ್ನು ನಾನಿರೋದು ಬಾಡಿಗೆ ಮನೆ ಆದರೂ ಕೂಡ ನಾನು ನನ್ನ ಸ್ವಂತ ಮನೆ ಥರನೇ ಟ್ರೀಟ್ ಮಾಡಿಕೊಂಡು ನಾನು ಮನೇನ ಕ್ಲೀನ್ ಇಟ್ಕೊತಿದ್ದೀನಿ ನೋಡಿ. ಯಾಕಂದರೆ ನಾವಿರೋಂಥ ಮನೆ, ನಾವು ಇರೋ ತನಕ ನಮ್ಮದೇ ಮನೆ ಅಂದ್ಕೊಳ್ಬೇಕು. ಯಾಕಂದರೆ ಅಲ್ಲಿ ನಾವು ಕೀಟಗಳು ಹಾಗೆ ಇದ್ದು ಇರಲಿ ಬಿಡು ಬಾಡಿಗೆ ಮನೆ ಅಂದರೆ ಅದು ನಮಗೆ ಚೆನ್ನಾಗಲ್ಲಲ್ವ. ನಾವು ಊಟ ಮಾಡೋ ಪ್ಲೇಸು, ನಾವು ಅಡುಗೆ ಮಾಡೋ ಪ್ಲೇಸು ಎಲ್ಲನೂ ಕ್ಲೀನಾಗೇ ಇರಬೇಕು. ಮನೆ ಕ್ಲೀನ್ ಇದ್ದರೆ ಮನ್ಸು ಕ್ಲೀನ್ ಇರುತ್ತೆ, ನೆಮ್ಮದಿಯಿಂದ ಇರ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಒಪಿನಿಯನ್ ನೋಡಿ. ನಾನು ಫಸ್ಟ್ ನನಗೆ ನೀಟಾಗಿರಬೇಕು, ಕ್ಲೀನಾಗಿರಬೇಕು. ನಾನು ತುಂಬಾ ಇಷ್ಟಪಡ್ತೀನಿ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಿಕ್ಕೆ. ಹಂಗಾಗಿ ನಾನು ಯಾವುದೇ ರೀತಿ ನಾನು ಬಾಡಿಗೆ ಮನೆ ಅಂತೇಳಿ ನಾನು ಅದೇ ರೀತಿ ಬಿಟ್ಟು ಬಿಡಲ್ಲ. ನನಗೆ ತುಂಬಾ ಇಷ್ಟ ಕ್ಲೀನ್ ಮಾಡೋದು. ಎಲ್ಲ ರೀತಿಯಿಂದ ನಾನು ಕ್ಲೀನ್ ಮಾಡ್ಕೊತೀನಿ. ಪ್ರತಿ ವರ್ಷಕ್ಕೊಮ್ಮೆ ನಾವು ಮನೇನ ಡೀಪ್ ಕ್ಲೀನ್ ಮಾಡಿಸ್ತೀವಿ. ನಿಮಗೆ ಗೊತ್ತಿರ್ಬೋದು, ನಾನು ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಶ್ರಾವಣ ಬಂತಂದರೆ ನಾವು ಇಡೀ ಮನೇನ ನಾವು ಡೀಪ್ ಕ್ಲೀನ್ ಮಾಡಿಸ್ತೀವಿ. ಯಾಕೆಂದರೆ ನಾವಿರುವಂಥ ಮನೆ, ನಮ್ಮ ಪಾಪು ಇರುತ್ತೆ, ನನ್ನ ಸನಿ ಇರುತ್ತೆ, ಅದಕ್ಕೂ ಕೂಡ ಡಸ್ಟ್ ಅಲರ್ಜಿ ಆಗಬಾರ್ದಲ್ವಾ. ಹಂಗಾಗಿ ನಮ್ಮಿಂದ ಅಂದರೆ ಡೀಪ್ ಕ್ಲೀನಿಂಗ್ ಮಾಡೋದೇ ಅಷ್ಟು ಆಗಲ್ಲ ಅಂದ್ಬಿಟ್ಟು ನಾವು ಒಂದಿಷ್ಟು ಲೇಬರ್ಸ್ನ ಕರೆಸ್ಬಿಟ್ಟು ಕ್ಲೀನಿಂಗ್ ಮಾಡಿಸ್ಕೊತೀವಿ ನೋಡಿ.
ಇದೇ ಥರನೇ ಏನಪ್ಪ ಅಂದರೆ ನನಗೆ ಇಷ್ಟ ಈ ಥರ ಕ್ಲೀನಾಗಿ ಇಟ್ಕೋಬೇಕು ಮನೇನ ಅಂದ್ಬಿಟ್ಟು. ಇನ್ನು ಈ ಕಡೆ ಸಿಂಕ್ ಎಲ್ಲ ಕ್ಲೀನ್ ಆಯಿತು ಎಲ್ಲನೂ. ಸ್ವಲ್ಪ ಆ ಕಡೆ ಕ್ಲೀನ್ ಮಾಡೋದಿತ್ತಲ್ವ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಟೈಲ್ಸ್ ಎಲ್ಲ ಸ್ವಲ್ಪ ಅಡುಗೆ ಮಾಡಿ ಎಲ್ಲನೂ ಗಲೀಜಾಗಿರುತ್ತಲ್ವ, ಡೇ ಬೈ ಡೇ ನಾನು ತೊಳ್ಕೊತಾನೆ ಇರ್ತೀನಿ. ಇನ್ನೇನು ಉಜ್ಜೋಕ್ಕೆಲ್ಲ ಹೋಗಲ್ಲ. ಈ ಥರ ಕೆಲಸ ಆದಮೇಲೆ ಹಿಂಗೆ ಬಟ್ಟೆಯಲ್ಲಿ ತೊಗೊಂಡು ಹಿಂಡ್ಕೊಂಡು ಒರೆಸ್ಕೊಂಡು ಬಿಡ್ತೀನಿ ಎಲ್ಲ. ಈ ಥರ ವಿಂಡೋಸ್ ಆಗಿರ್ಬೋದು ಎಲ್ಲನೂ ಒಂದು ಸತಿ ಡೈಲಿ ಆಗಲಿಲ್ಲ ಅಂದರೂ 2 ಡೇಸ್ಗೊಂದು ಟೂ ಟೈಮ್ ಈ ಥರ ಮಾಡಿದರೆ ಏನಪ್ಪ ಅಂದರೆ ಸಿಂಕಿಂದು ಟೈಲ್ಸ್ ಆಗಿರ್ಬೋದು, ಕಿಚನ್ದು ಗ್ಯಾಸಿನ ಕಟ್ಟೆ ಟೈಲ್ಸ್ ಆಗಿರ್ಬೋದು ಕ್ಲೀನಾಗಿರುತ್ತೆ, ಯಾವುದೇ ಥರ ಜಿಡ್ಡಿ ಥರ ಫೀಲ್ ಆಗಲ್ಲ. ಬಟ್ ವಿಂಡೋಸ್ ಆಲ್ಮೋಸ್ಟ್ ಆಲ್ ಜಿಡ್ಡಿನೇ ಇರುತ್ತೆ ನೋಡಿ. ಅದನ್ನು ನಾನು ಆಲ್ಮೋಸ್ಟ್ ಆಲ್ ಟ್ರೈ ಮಾಡ್ತೀನಿ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ. ಈ ಥರ ನೋಡ್ತಿರ್ಬೋದು ಟೈಲ್ಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ಈ ಥರ ಎಲ್ಲ ಆಯಿತು ನೋಡಿ. ಇನ್ನು ನಾನೇನು ತೊಳೆದಿಟ್ಟಿದ್ದೀನಲ್ವ ಅದನ್ನು ಮಾತ್ರ ಎಲ್ಲನೂ ಒರೆಸ್ಕೊಂಡು ಏನು ಸೆಟ್ ಮಾಡ್ಕೊಳ್ಳೋದು ಒಂದೇ ಬಾಕಿ ಇದೆ ನೋಡಿ. ನೋಡ್ತಿರ್ಬೋದು ಎಲ್ಲನೂ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನಾನು ಡೈಲಿ ಒಂದು ಟೈಮ್ ಬೆಳಗ್ಗೆ ಹೊತ್ತಲ್ಲಿ ಎಲ್ಲರೂ ಮನೆಗೆ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಒರೆಸ್ಕೊಳ್ಳೋಂಥನೇ ಕೆಲಸ ಇದು, ಎಲ್ಲ ಹೆಣ್ಮಕ್ಳು ಮಾಡೋಂಥನೇ ಕೆಲಸ ಇದು. ಏನು ಎಲ್ಲ ಹೆಣ್ಮಕ್ಳು ಪ್ರತಿದಿನ ಕಿಚನ್ ಮನೆಯೇ ಅವ್ರದ್ದು ಒಂದು ಮನೆ ಆಗಿರುತ್ತೆ ನೋಡಿ. ಎಲ್ಲರೂ ಕ್ಲೀನ್ ಮಾಡ್ಕೊಳ್ಳೋಂಥದ್ದು ಇದು ಕಿಚನ್ನು. ಯಾಕಂದರೆ ನಾವು ಅಡುಗೆ ಮಾಡಿ ತಿನ್ನೋಂಥ ಪ್ಲೇಸ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಕೀಟನಾಶಕಗಳು, ಹುಳಗಳು ಯಾವುದೇ ರೀತಿ ಬರ್ಲಾರ್ದ ಥರ ನಾವು ಹೆಣ್ಮಕ್ಳು ಕಾಪಾಡ್ಕೊತೀವಿ ಕಿಚನ್ನ. ಆ್ಯಂಡ್ ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಜಿರಳೆ ಆಗಿರ್ಬೋದು, ಈ ಚಿಕ್ಕ ಪುಟ್ಟ ಹಲ್ಲಿ ಆಗಿರ್ಬೋದು, ಯಾವ ಥರ ಬಂದು ಸೇರ್ಕೊತಾವ ಅಂತ ಗೊತ್ತಿಲ್ಲ, ಸೇರ್ಕೊಂಡು ಬಿಡ್ತವೆ. ನಾವು ಹಾಗೆ ಕ್ಲೀನ್ ಮಾಡ್ತಾನೆ ಇರಬೇಕು. ಇನ್ನು ಈ ಕಡೆ ನಾವು ಏನು ತೊಳೆದಿಟ್ಕೊಂಡಿದ್ನಲ್ವ ಅದನ್ನು ಒಂದು ಟಾವೆಲ್ ತೊಗೊಂಡು ಚೆನ್ನಾಗಿ ಒರೆಸ್ತಾ ಇದ್ದೀನಿ ನೋಡಿ. ಒಳಗಡೆ ಏನು ಪದಾರ್ಥ ಹಾಕಿದ್ರೂ ಹಸಿ ಹಸಿಯಾಗಿರಬಾರ್ದಲ್ವ, ಹಂಗಾಗಿ ಒರೆಸ್ಕೊತಾ ಇದ್ದೀನಿ. ನಾನು ಈ ಲಾಗಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲನೂ ಒರೆಸಿ ಮೊದಲು ಎಲ್ಲ ಆ ಪ್ಲೇಸಿಗೆ ಅದನ್ನು ನಾನು ಇಟ್ಕೊಂಡು ಬಿಡ್ತೀನಿ. ಯಾಕಂದರೆ ಮನೆಯಲ್ಲಿ ಎಲ್ಲ ಕಡೆಯೂ ಇಟ್ಕೊಂಡು ಓಡಾಡೋಕ್ಕಾಗಲ್ಲಲ್ವ, ಈ ಥರ ಗ್ಲಾಸ್ ಐಟಮ್ಸ್ಗಳಿರುತ್ತೆ. ನಾನು ನಾಳೆ ದಿನ ಏನು ಕಿರಾಣಿನ ಹಾಕಿ ಜೋಡಿಸ್ಕೊತೀನಿ. ಮೊದಲೆಲ್ಲನೂ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲೆಲ್ಲ ಹಾಗೆ ಖಾಲಿ ಪಾತ್ರೆನ ಆ್ಯಂಡ್ ಖಾಲಿ ಗ್ಲಾಸಸ್ನ ನಾನು ಹಾಗೆ ಇಟ್ಕೊಂಡು ಬಿಡ್ತಿದ್ದೀನಿ. ಅದೇ ರೀತಿಯೇ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಎಲ್ಲನೂ ತುಂಬಿ ಮತ್ತೆ ಇಡಬೇಕಂದ್ರೆ ತುಂಬ ಅಂದರೆ ತುಂಬಾ ಟೈಮ್ ಆಗುತ್ತೆ. ಮನೆ ತುಂಬ ಎಲ್ಲ ಸಾಮಾನು ಹಾಕ್ಕೊಂಡು ಬಿಟ್ಟಿದ್ದೀನಲ್ವ, ಶನಿವಾರಷ್ಟಿಗೆ ಎಲ್ಲನೂ ತೆಗೆದಿಟ್ಟು ನೀಟಾಗಿ ಮಾಡ್ಕೊಂಡು ಬಿಡಬೇಕು. ಇಲ್ಲಾಂದರೆ ಅವ್ನು ಬಂದು ಮತ್ತೆ ಅದ್ರ ಜೊತೆಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಮಕ್ಕಳಿಗೆ ಗೊತ್ತಿರೋದೇ ಅಲ್ವಾ, ಅವ್ರಿಗೆ ಎಷ್ಟೇ ಟಾಯ್ಸ್ ಇದ್ರೂ ಈ ಥರ ಅಡುಗೆ ಮನೆಯಲ್ಲೇ ಅಡುಗೆ ಮನೆ ಸಾಮಾನುಗಳ ಮೇಲೇ ಕಣ್ಣು. ಹಾಗಾಗಿ ನಾನು ಅದನ್ನು ಮಾತ್ರ ಎಲ್ಲಿ ಇಡಬೇಕು ಅಲ್ಲಿ ನೀಟಾಗಿ ಇಟ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಅದನ್ನೆಲ್ಲನೂ ಜೋಡಿಸಿ ಇಟ್ಕೊತಾ ಇದ್ದೀನಿ ನೋಡಿ.
ವಿಡಿಯೋ ತುಂಬಾ ಲೆಂದಿ ಆಗಿರೋದ್ರಿಂದ ನಾನು ಏನು ಡೆಕೋರ್ ಮಾಡಿದ್ನಲ್ವ, ಹೋಮ್ ಟೂರ್, ಸಾರಿ ಕಿಚನ್ ಟೂರ್ನ ನೆಕ್ಸ್ಟ್ ಲಾಗಲ್ಲಿ ನಾನು ಖಂಡಿತ ತೋರಿಸ್ತೀನಿ. ನೆಕ್ಸ್ಟ್ ಲಾಗ್ನ ಯಾರು ಸ್ಕಿಪ್ ಮಾಡಬೇಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ ಕಿಚನ್. ಹಾಗಾಗಿ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಒಂದು ಬ್ಯೂಟಿಫುಲ್ ಒಂದು ವಿಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.